ಇಲ್ಲಿಲ್ದ್ರೆ ಜಾಯಿಂಟ್ ಟ್ರ್ಯಾಕ್ಟರ್ ಅಷ್ಟೇ ರಿಪೇರಿ ಮಾಡ್ತಾರೆ ರೀ. ಟ್ರ್ಯಾಕ್ಟರ್ ಒಳಗಿಲ್ದ್ರೆ ಇಂಜನ್ ಹೆಂಗಿರ್ತೈತಿ ನೋಡ್ರಿ. ವುಡ್ ಮಾತ್ರ ಬೆಂಕಿ ಮಾಡ್ಯಾರ ನೋಡ್ರಿ. ನಮ್ಮದಲ್ದ್ರ ಜಾಯಿಂಟ್ ಏರ್ 55 ಐತ್ರಿ, ಅದಲ್ದ್ರ ಜಾಯಿಂಟ್ ಏರ್ 75 ಐತಿ. ಜೈ ಶ್ರೀರಾಮ್ ಎಲ್ಲರಿಗೂ. ನಿನ್ನಿಲ್ದ್ರೆ ನಿಮ್ಗೆ ಹೇಳಿದ್ರೆ ನಮ್ಮ ಜಾಯಿಂಟ್ ಏರ್ ಟ್ರ್ಯಾಕ್ಟರ್ ಇಲ್ಲದ್ರೆ ಸ್ವಲ್ಪ ಪ್ರಾಬ್ಲಮ್ ಐತಿ, ಇಂಜನ್ದಾಗ ಏನೋ ಆವಾಜ್ ಬರತೈತಿ, ಅದಕ್ಕೆಲ್ಲದ್ರ ರಿಪೇರಿಗೆ ಒಯ್ತೈತಿ ಅಂತ ನೀನೇ ಒಯ್ಬೇಕಿತ್ರಿ. ಆದ್ರೆ ಟ್ರ್ಯಾಕ್ಟರ್ ಎಲ್ಲ ತೊಳಿಕ ಮಾಡ್ಕ ಟೈಮ್ ಇಲ್ದ 4 ಗಂಟೆ ಆಯಿತು, ಅದಕ್ಕೆ ಇಲ್ದ್ರ ಒಯ್ಕ ಆಗಲಿಲ್ಲ. ಇವತ್ತು ಒಯ್ಯನ್ರಿ ಆತ. ಅದಕ್ಕೆ ಈಗ ನಡ್ಕೋ ಅಂತ ಬಸ್ ಸ್ಟ್ಯಾಂಡ್ ಕೊಂಡ್ಯಾನ್ರಿ ಮಾಮ. ಇಲ್ಲದ್ರೆ ಟ್ರ್ಯಾಕ್ಟರ್ ತೊಗೊಂಬರ್ಕರು ಆ ಕಡೆಯಿಂದ ಹಿಂಗಾಗಿತ್ತು ಟ್ರ್ಯಾಕ್ಟರ ಅಂತ ತರ್ಕರು. ಇನ್ನಲ್ದ್ರ ಟ್ರ್ಯಾಕ್ಟರ್ ತೊಗೊಂಡು ಶಿರೋಳಗೆ ಹೋಗ್ರಿ ಆತ. ಜಾಯಿಂಟ್ ಟ್ರ್ಯಾಕ್ಟರ್ನವ್ರು ಶಿರೋಳದಾಗ ರಿಪೇರಿ ಮಾಡ್ಸಿದವ್ರಿ ಫಸ್ಟ್ ಟೈಮ್ ತಂದಿದ್ರಲ್ಲ ಅವಾಗ ಇಂಜನ್ ಕೆಲಸ ಎಲ್ಲ. ಈಗ ಇಲ್ದ್ರ ಮತ್ತೆ ಅಲ್ಲೇ ರಿಪೇರಿ ಮಾಡೋದೈತಿ. ಅದಕ್ಕೆಲ್ಲರ ಹೋಗ್ರಿ ಅಂತ. ಈಗ ಮಾಮ ಬೈಂದ ಬಂದು ಬಸ್ ಸ್ಟ್ಯಾಂಡಲ್ಲಿ ಇದ್ದಾರೆ ಅವ್ರ. ನಂಗೆ 2 ಸಲ ಫೋನ್ ಮಾಡ್ರಿ, ಎಲ್ಲಿದ್ದೀ ಬಾ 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 ಅಂತ. ಟೈಮ್ ವೇಟ್ ಐತೆ ನೋಡ್ರಿ, 10:30 ಐತಿ. 10:15 ಅಂದ್ರೆ ಮೊನ್ನೆ ಇದ್ದಾರೆ ಅವ್ರಿಗೆ. ಇನ್ನು ಜಲ್ದಿ ಇಲ್ಲದ್ರ ಹೋಗುಣ್ರಿ, ಮತ್ತು ರಿಪೇರಿ ಮಾಡ್ಕೊಂಡು ಬರೋಣ್ರಿ ಅಂತ. ಈಗಿಲ್ದ ಶಿರೋಗ ಜಾಯಿಂಟ್ ಟ್ರ್ಯಾಕ್ಟರ್ ರಿಪೇರಿ ಮಾಡ್ಕೊಂಡು ಬಂದ್ರಿ. ಟ್ರ್ಯಾಕ್ಟರ್ ಇಲ್ದ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಪೂರ ಒಟ್ಟು ಜಾಯಿಂಟ್ ಅಷ್ಟೇ ರಿಪೇರಿ ಮಾಡ್ತಾರೆ ರೀ. ನಮ್ಮ ಮನೆಯಲ್ದ್ರ ಅರ್ಜುನ್ ಟ್ರ್ಯಾಕ್ಟರ್ನ ತೋರಿಸಿ ನೋಡ್ರಿ, ರಿಪೇರಿ ಮಾಡ್ಕತಾರಲ್ಲ, ಇದನ್ನ ಚೇಂಜ್ ಮಾಡ್ಕತಾರಲ್ಲ. ಅದಿಲ್ಲದ್ರ ರೀ ಅಲ್ಲಿ ಒಟ್ಟು ಅರ್ಜುನ್ ಅಟ್ಟ ಮಾಡ್ತಾರೆ ರೀ, ಬೇರೆ ಯಾವ ಟ್ರ್ಯಾಕ್ಟರ್ ಮಾಡಲ್ಲ ರೀ. ಅದನ್ನ ಅರ್ಜುನ್ ಅಲ್ಲಿ ರಿಪೇರಿ ಯಾನ್ ಬೈತ್ರಿ ಅಲ್ಲಿ ಮಾಡಿಸ್ತಿದ್ರಿ. ಜಾಯಿಂಟ್ ಅಲ್ರಿ ಯಾನ್ ಬೈತ್ರಿ ಇಲ್ಲಿ ಮಾಡಿಸ್ತಿದ್ವಿ. ನಮ್ಮ ಕರ್ನಾಟಕದ ಯಾವ್ದು ಮೈ ನೋಡ್ರಿ ರಿಪೇರಿ ಮಾಡ್ಕರದ. ಅದಾಗ ನೈನ್ತ್ ನಮ್ಮದು ರಿಪೇರಿ ಮಾಡೋರು. ಇಲ್ಲಿ ಇಂಜಿನ್ ಒಳಗೆ ಸ್ವಲ್ಪ ಏನೋ ಕೊಡ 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 ಕೊಡಕ್ಕೆ ಅವಾಜ್ ಬರ್ಗಿದ್ರಿ, ಅದ್ರ ಸಲುವಾಗಿ ಇಲ್ಲಿ ಮಾಡ್ಕೊ ನೋಡ್ರಿ. ಕೆಟ್ಟ ಕಾಯಿಲೆ ಆಕೈತನಪ್ಪ ಎಲ್ಲ ಜಾಕೆಟ್ದಾಗ. ಇಲ್ಲಿ ಇಲ್ದ್ರೆ ಜಾಯಿಂಟ್ ಟ್ರ್ಯಾಕ್ಟರ್ ಅಷ್ಟೇ ರಿಪೇರಿ ಮಾಡ್ತಾರೆ ರೀ. ಇದ್ರ ರಿಪೇರಿ ಮಾಡ್ಕೊಂಡು ನೋಡ್ರಿ ಯಾವುದೊಂದು. ಇದು ನಮ್ಮ ಕರ್ನಾಟಕದ ಐತ್ರಿ, ಎಲ್ಲ ಫುಲ್ ಕನ್ನಡದಾಗ ಬರ್ಸ್ಯಾರು, ಕರ್ನಾಟಕದ ಐತಿ. KA 28 ಯಾರ್ದು ಇದೆ ಆಮೇಲೆ ಮಾಲಕರು. ಇದು ಹೆಂಗೈತಿ ನೋಡ್ರೆ ಪೂರಾ ಬಿಚ್ಚಿಟ್ಯಾರ ಹೊರಗೆ ಟ್ರ್ಯಾಕ್ಟರ್ ನೋಡಿಲ್. ಪೂರಾ ಇಂಜಿನ್ ನೋಡಿದ ಹೆಂಗೈತಿ ಒಳಗೆ. ಮಾಮನವ್ರು ಮನೇಲಿ ಇದು ಬಿಚ್ಚಿದ್ರು ಇಲ್ಲಿ ನಮ್ಮ ಟ್ರ್ಯಾಕ್ಟರ್ದ ಅಲ್ಲಿ ಹಿಂದಿಂದ. ಇಲ್ಲಿ ಇಂಜನ್ ಹಂಗೆ ನೋಡ್ರಿ ಇದ್ರದ ಇದು ನೋಡಿದ್ರ ಶಂಬರ್ ನಮೂನಿ ಏನೇನು ಭಾಳ ಇದಾವ. ಬಹುಶಃ ಇದು ಯಾವ ಥರ ನೋಡಿಲ್. ಟ್ರ್ಯಾಕ್ಟರ್ ಒಳಗಿಲ್ದ್ರೆ ಇಂಜನ್ ಹೆಂಗಿರ್ತೈತಿ ನೋಡ್ರಿ ಅದು ಪೂರ ನೋಡ್ರಲ್ಲ ಹೆಂಗೈತಿ ಅಣ್ಣ. ನಮ್ಮದು ಭೀ ಈ ಟೈಪ್ ಮಾಡಿದ್ ನೋಡ್ರಿ. ಈ ಟೈಪ್ ಅಂದ್ರೆ ಇಲ್ಲಿ ಒಂದು ಕಟ್ಟುಕೊಂಡಿಸಿದ್ರೆ ಮನೆ ಚೇಂಜಸ್ ಮಾಡಿದ್ ನೋಡ್ರಿ. ಹೌದು, ನಮ್ಮ ಟ್ರ್ಯಾಕ್ಟರ್ ಫಡ್ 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 ಅಂತ ಆವಾಜ್ ಬರಲಿ ಅಂತ ಒಂದು ಮ್ಯಾಗಿನ ಭೀ ಚೇಂಜ್ ಮಾಡಿದ್ರಿ ನೋಡ್ರಿ. ಹಂಗೆ ವಿಚಾರ ನೋಡ್ರಲ್ಲ ಪೂರ ಕೆಲ ಪೆನ್ನುಗಳಿದಾವೆ, ಯಾತ್ರ ಪೆನ್ ಶಂಬರ್ ನಮೂನಿ ಪೆನ್ನುಗಳಿದಾವು, ಹ್ಯಾಂಗೆ ಗೊತ್ತಾಗೋದು.
ಇದು ಟ್ರಾಕ್ಟರ್ ಕಡೆ ನಾವು ಹುಡ್ ಹಂಗೈತಿ ನೋಡ್ರಲ್ಲ ಭಾಯ್, ಹುಡ್ ಕಡೆ ನೋಡಿಯಲ್ಲ. ಅದ್ರ ಒಳಗಿನ ಹುಡ್ ತೋರ್ಸ್ಕೊಂಡ್ರಲ್ಲ, ಅಲ್ಲಿಲ್ದ್ರ ಅನ್ನ ಹತ್ರ ವಿಡಿಯೋ ಒಳಗಡೆ ಮಾಡಬೇಡ್ರಿ ಅನ್ಕರ್ರಿ. ಕೈಲಿದ್ರ ಹೊರಗೆ ಟ್ರಾಕ್ಟರ್ದು ಮಾಡ್ಕರ್ ನಡೀತೈತಿ. ಆ ಥರನ ಅಲ್ಲಿ ಒಳಗೆ ತೋರ್ಸಿನ ಆ ಥರನ ಐತಿ ನೋಡ್ರಿ ಹುಡ್ರಲ್ಲಿ ಮುಂದೆ. ಇದು ಹುಡ್ ಎಷ್ಟು ಖರ್ಚು ಬರ್ತಿ ಆಮಲ್ರಿ, ಪಚ್ಚ ಕಾಣಿಸ್ತದ್ರಿ ಇದು ಕುಣ್ಸ್ರ. ಅವ ಪಂಜಾಬ್ದಾಗೆಲ್ಲ ಇರ್ತಾವ ನೋಡ್ರಿ, ಈ ಟೈಪ್ ಬರ್ತಾರ ಅವ್ರ ಹುಡ್ಗಳ. ಪಂಜಾಬ್ದಾಗ ನೀವು ನೋಡ್ತಾರೆ, ವಿಡಿಯೋದಾಗೆಲ್ಲ ತೋರಿಸ್ತಾರೆ ನೋಡ್ರಿ, ಪಚ್ಚ ಕಾಣಿಸ್ಕೊತ ಇರ್ತಾರ. ಇಲ್ಲಿ ನೋಡ್ಲಿ ಅದು ಹುಡ್ ಹೆಂಗೆ ಕಾಣಿಸ್ತೈತಿ ದೂರಿಂದ. ಮಾನ್ಸ್ಟರ್ ಇದು ಕುಣಿಸ್ತಾ ತಗೋರಿ ನಮ್ದಕ್ಕೆ. ಈ ಥರ ನಾ ಮಾಡ್ಸೋದ್ರಿ ಪೂರ ಎಲ್ಲ ನೋಡಲ್ರಿ. ಫ್ಯಾನ್ ಸಿಸ್ಟಮ್ ಐತ್ರಿ ಒಳಗೆ ಹುಡ್ಡದಾಗ, ಫ್ಯಾನ್ ಸೌಂಡ್ ಎಲ್ಲ ಹೆಂಗೆ ಮಾಡ್ಯಾರ ನೋಡ್ರಿ ಪೂರ ಎಲ್ಲ. ಮತ್ತಲ್ದ್ರ ಮುಂದಿಲ್ಲದ್ರ ಲೈಟಿಂಗ್ ಎಲ್ಲ ರೀ. ಹುಡ್ ಮಾತ್ರ ಬೆಂಕಿ ಮಾಡ್ಯಾರ ನೋಡ್ರಿ. ನೋಡಿಲ್ಲ ಪಚ್ಚ ಐತಿ ಹುಡ್ಡ. ನಮ್ಕನು ಇಲ್ಲ ಅಷ್ಟೇ ಐತ್ರಿ. ನಾ ಇಲ್ಲ ಉಪ್ರಿ ಐತಿ ಮಾಡ್ಕೊಂಡ್ರೆ ನಮ್ಕನು ಅಷ್ಟೇ ಇದಾವ್ರಿ, ಎರಡು ಅಷ್ಟೇ ಇದಾವ್ರಿ. ಆದ್ರೆ ಇದು ಹುಡ್ ಹಾಕೋಣ ಹುಡ್ಡ ಮತ್ತು ಇದು ಮ್ಯಾಗಿಂದ ಹಾಕ್ಯಾರ ನೋಡ್ರಿ, ಭಾರಿ ಕಾಣಿಸ್ತಿ ಈಗ ಟ್ರಾಕ್ಟರ್ ಎದ್ದು ಕಾಣಿಸ್ತೈತಿ. ಇದು ಭೀ ಮುಂದಿಂದ ಬೋನಟ್ ಓಪನ್ ಮಾಡ್ಯಾರ ನೋಡ್ರಿ ಒಳಗೆ ಹೆಂಗೈತಿ. ಮಹಾರಾಷ್ಟ್ರದ ಐತ್ರಿ ಅದ. ಆಯಿಲ್ ಫಿಲ್ಟರ್ ನೋಡಿ, ಲೈಟ್ಗಳು ನೋಡಿ ಇಲ್ಯಾಕ ಲೈಟ್ ಕೊಡ್ಸ್ಯಾರ ಆಮೇಲೆ ನೋಡ್ರಿ ಇಲ್ಲಿ ಇಲ್ಲಿ ಮತ್ತೆ ಅಲ್ಲಿ ಮುಂದೆ. ಹಾಂ, ಬಹುಶಃ ಏನ್ರ ರಿಪೇರ್ ರಾತ್ರಿಯಲ್ಲಿ ಏನಾರ ಮಾಡ್ಕೊತ ತಗೋರಿ ಆ ಲೈಟ್ ಚಲೋ ಐತಿ ಅದ. ಇಲ್ಲಿ ಭೀ ಹಿಂದೆ ಕೊಡ್ಸ್ಯಾರ ಯಾರು ನೋಡ್ರಿ. ಇಂಡಿಕೇಟರ್ಸ್ಗಳು ಮ್ಯಾಗ ಇದಾವ್ರಿ ಅವ, ಅಲ್ಲಿ ಕೆಳಗೆ ಭೀ ದೊಡ್ಡ ದೊಡ್ಡ ಲೈಟ್ ಮಾಡ್ಸ್ಯಾರ. ನಮ್ಮದಲ್ದ್ರ ಜಾಯಿಂಟ್ ಇಯರ್ 55 ಐತ್ರಿ, ಅದಲ್ದ್ರ ಜಾಯಿಂಟ್ ಇಯರ್ 75 ಐತಿ ಮುಂದಿಂದ. ಇಂಜಾನ್ ಇಂಜಾನ್ ಭಾರಿ ಮಾಡಿದಾರೆ. ಇಂಥದ್ದೊಂದು ಮನೆ ಮುಂದೆ ಮಾನ್ಸ್ಟರ್ ಫೀಲ್ ಇರ್ತೈತ್ರಿ ಗಾಡಿ. ಈಗ ಐತಿ ಬಿಡ್ರಿ ಇದು ನಮ್ಮ ತಂದೈತಿ. ಇದಕ್ಕಟ್ಟು ಹುಡ್ ಹಾಕ್ತಂದ್ರೆ ಇಂಥ ಅಂಥದ್ದು ಹುಡ್ ಹಾಕ್ತಾ ತಗೋರಿ, ಪಚ್ಚ ಕಾಣಿಸ್ತಿ ನೋಡ್ರಿ. ನಿನ್ನೆ ತೊಳ್ದದ್ದು ಹೆಂಗೈತಿ ನೋಡ್ರಿ, ಕಂಡಾಳ ಪೂರ ಗಾಂಜಾತಿ ಕಂಡಾಳ ಇಲ್ಲಿ ಇದನ್ನ ಎಲ್ಲ ನಿನ್ನೆ ಮಾಡಿದ್ದು ಪೂರ ಎಲ್ಲ ಸ್ವಚ್ಛ. ಮಾಮನ ಒಂದು ತಾಸು ಗುದ್ದಾಡಿದವ್ರು ನಿನ್ನೆ ಟ್ರಾಕ್ಟರ್ ತೋರಿಸಲು. ಮತ್ತು ನಮ್ಮ ದಾದಾ ಇಲ್ಲದ್ರೆ ಹೆಂಗೆ ಬರ್ತಾರೆ ನೋಡ್ರಲ್ಲ ಇಲ್ಲಿ. ಡ್ರೈವರ್ ಅಣ್ಣವ್ರು ಸಚಿನ್ ಅಣ್ಣ ಅದಾರ ನೋಡಿ, ಸಚಿನ್ ಅಣ್ಣ ಬರ್ತಾರ್ರಿ. ನಾ ಬಡಕಿದ್ರು ನನ್ನ ಗಾಡಿ ಕಡಕೈತಿ, ಹೆಂಗೆ ಹಾಕಿದಾರೆ. ನಾ ಬಡಕಿದ್ರು ನನ್ನ ಗಾಡಿ ಕಡಕೈತಿ. ಇಲ್ಲ ಮೆಕ್ಯಾನಿಕ್ ದಾದಾ ಬಂದ ನನ್ನ ಗಾಡಿಯಲ್ಲಿ ಚೆಕ್ ಮಾಡಿ ನೋಡ್ರಿ ಏನಾಗೈತೆ ಅಂತ. ಇಲ್ದ್ರ ಅವಾಜ್ ಬರ್ಕೈತೆ ಅನ್ಕೋತಿರ್ಲೆ, ಅದಲ್ದ್ರ ಇದು ಇದನ್ನ ಐತಿ ನೋಡ್ರಿ ಟಾಕಿ, ಇದನ್ನಿಲ್ದ್ರ ಸ್ವಚ್ಛ ಮಾಡ್ಬೇಕತ್ರಿ. ಇಲ್ಲಿ ನೋಡ್ರಿ ನೀರು ಹೊರಗೆ ಬರ್ಕಿ ನೋಡ್ರಿ, ನೀರು ಹೊರಗೆ ಬರ್ಕೈತಿ. ಇದನ್ನೆಲ್ಲದ್ರ ಹೊರಗೆ ತೆಗದ ಪೂರ್ಣ ನಡಂಗ ಸ್ವಚ್ಛ ಮಾಡಿ ಹೋಗಿ ಮೊನ್ನೆ ಮಾಡಿದ್ರಿ ಅವ್ರೆಲ್ಲ ಕರೆಕ್ಟ್ ಮಾಡಿಲ್ಲ, ಮತ್ತೊಮ್ಮೆ ತೆಗೆದು ಮಾಡ್ಬೇಕು ಅನ್ಕರ್ರಿ. ಅದನ್ನ ಮಾಡ್ಬೇಕ್ರಿ. ಮತ್ತಲ್ರಿ ಇದು ಬೇರಿಂಗ್ ಹೋಯ್ತೈತೆ ಐತಿ ನೋಡ್ರಿ, ಇದನ್ನಷ್ಟಿಲ್ಲ ಒಳಗಿಂದ ಇದೆಲ್ಲ ಬಿಚ್ಚಲ್ಕ ಅದೊಂದು ನೋಡ್ತಾನ ತಂದ್ರಿ. ಅದಾಗನ ಸ್ವಲ್ಪ ಆಯಿಲ್ ಸೋರ್ಗಿದ್ರಿ.
ಗಾಡಿದ ನೋಡಿ, ಇಲ್ಲಿ ಸ್ವಲ್ಪ ಆಯಿಲ್ ಬೆಳಕಿದ್ರಿ, ಇದನ್ನ ಭೀ ಚೆಕ್ ಮಾಡ್ತಾನೆ ಇದಾರೆ. ಇಲ್ಲ ಟ್ರ್ಯಾಕ್ಟರ್ ಹೊರಗಿತ್ತಲ್ಲ, ಅದನ್ನೆಲ್ದ್ರ ಒಳಗೆ ತಂದು ಹಚ್ಚಿರಿ, ಇನ್ನಲ್ದ್ರ ಅದ ಎಲ್ಲ ಬಿಸ್ತಾರಂತ. ಇದಲ್ದ್ರ ವೆಲ್ಡಿಂಗ್ ಹೊಡೆದಿತ್ರಲ್ಲ, ಅದಲ್ದ್ರ ಅವ್ರಿಗಿನ ಬೆಚ್ಚ ಸ್ವಲ್ಪ ತ್ರಾಪ ಇದನ್ನ ಆಗ್ತಿದ್ರಿ. ಅದೇ ಫಿಕ್ಸ ಮಾಡಿದವ್ರಿ ಅದನ್ನ ವೆಲ್ಡಿಂಗ್ ಹೊಡೆದ ಅದನ್ನ ಬೆಚ್ಚಕ್ಕೆ ಬೇಕ್ರಿ ಏನಕ್ಕಾರ್ರಿ. ಯಾವ ಮಾಡ್ತಾರೆ ಆಮೇಲೆ ದಾದಾಗಳು ರಿಪೇರಿ ಮಾಡ್ತಾರೆ ಅವ್ರ ದಾದಾಗಳು. ಮತ್ತು ಇವತ್ತು ಸಿಗುಲತ್ರ ಗಾಡಿ ನಾಳೆ ಸಿಗ್ತೈತಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ದಿದ್ರೆ ಅದೊಂದು ಗಾಡಿ ಬಂದಿದ್ರಿ, ಆ ಗಾಡಿ ಅಲ್ಲಸ್ತಾಗ ಹೋಗ್ತದ. ಅಲ್ಲಸ್ತಾಗ ಆ ಗಾಡಿ ಮ್ಯಾಗ ಹೋನ್ರಿ, ಅಲ್ಲಿಂದ ಯಾರು ಕಡಿಗೆ ಬರ್ತಾರೆ. ಇವು ಹೋನ್ರಿ ಅಂತ ಗಾಡಿ ಇಲ್ಲದ್ರ ನಾಳೆ ಸಿಗ್ತೈತಿ, ನಾಳೆ ಬಂದು ಮತ್ತೆ ಹೋಗೇನ್ರಿ ಗಾಡಿ. ಈಗ ಇಲ್ದ್ರ ಗಾಡಿ ಹಚ್ಚಿದ್ರಲ್ಲ ಅಲ್ಲಿ ನಮಗೆ ವಾಪಸ್ ಇಲ್ಲದ್ರ ಹಾಲಿನ ಡೈರಿ ಗಾಡಿ ಹೊಡ್ತಾವ ನೋಡ್ರಿ, ಆ ಗಾಡಿ ಹೊಡಿದಾರ ನೋಡಿ ಎಲ್ಲ ಹಾಲಿನ ಕ್ಯಾನ್ ಉಳ್ದವ್ರಿ. ಅವ್ರ ಮ್ಯಾಗ ಏರ್ ಬಿದ್ದಾವು, ಫುಲ್ ಗಾರ್ ಗಾಳಿ ಬರ್ಕಿದ್ರಿ ಇಂಜಿನ್ದ, ಮಸ್ತ್ ಫೀಲ್ ಆಗತೈತಿ. ಎಕ್ಸ್ಪೀರಿಯನ್ಸ್. ಗಾಡಿ ಇಲ್ಲದ್ರ ಅವ್ರು ಏನ್ ತಗೊಂಡ್ ಎಲ್ಲ ನಾಳೆ ಸಿಗುಲತ್ತಂದ ಗಾಡಿ ತಗೊಂಬರ್ತಂದ್ರ ಅವ್ರ. ಏನಿಲ್ದ್ರ ಇಲ್ಲಿಂದ ಬಸ್ಲಿ ಹೋಗ್ಬೇಕಂದ್ರೆ ಬಸ್ ಬಿಲ್ರಿ, ಇಲ್ಲಿ ಆಪ್ಷನ್ ಅಲ್ಲಿ ಬೇರೆ ಕೈ ಮಾಡಿ ಹೋಗ್ಬೇಕು. ಮತ್ತಂತ ಯಾರಿಗೆ ಫೋನ್ ಹತ್ರ ಎಲ್ಲರೂ ಇದನ್ನ ಹಾಕರಿ, ಆ ಕಡೆ ಹೋಗಿದಾನೆ ಈ ಕಡೆ ಹೋಗಿದಾನೆ, ಎಲ್ಲರೂ ಕೆಲಸ ಮಾಡ್ತಾರ. ರೈತರ ಮೂಲ ನಮ್ಮವ್ರ ದೋಸ್ತರೆಲ್ಲ ಯಾರು ಇಲ್ಲ ಅನ್ಕರಿ. ಅಯ್ಯಪ್ಪ ಹಿಂದೇರಿಗೆ ಐತ್ಲಕ್ರಿ ಮಾಮರಿ, ಹಿಂಜರಿಗೆ ಹೋಲಕ್ರಿ ಅವ. ಈಗ ಇಲ್ದ್ರೆ ಮನಿಗೆ ಬಂದು ಊಟ ಮಾಡ್ರಿ, ಯಾಕಂದ್ರೆ ಸ್ವಲ್ಪ ತಲೆ ನುಸ್ತದೈತಿ. ನಂಗೆ ಗಾಳಿ ಎಲ್ಲ ಇದನ್ನ ಐತಿ ತಗೋರಿ, ಗಾಳಿ ಎಲ್ಲ ತಿರುಗಾಡಿ ಮಾಡಿ ಅಂದ್ರೆ ಸ್ವಲ್ಪ ನುಸ್ತೈತಿ. ಮತ್ತು ಅಲ್ಕ ನಿಧಿ ಬರಕತ್ತರಿ, ಮಲ್ಕೊಳತ್ನು ಅದ್ರ ನೋಡಿ ಟೈಮ್ರ ನೋಡ್ತಾನು 3:30 ಆಗೈತಿ. ಮಮ್ಮಿ ಕಡೆ ಹೋಗೋದೈತ್ರಿ ದಿವಸ, ಪಪ್ಪ ಮಮ್ಮಿ ಕಡೆ ಹೋಗ್ತಾರೆ. ಇಲ್ಲಿ ಆಮೇಲೆ ಬೆಲ್ಲದ ಫ್ಯಾಕ್ಟ್ರಿದಾಗ ಕೆಲಸ ಮಾಡ್ತಾರೆ ನೋಡ್ರಿ, ಅಲ್ಲಿ ದಿವಸ ಹೋಗ್ತಾರೆ ಪಪ್ಪಾರೇ, ಮದದ್ ಮಾಡೋ ಸಲುವಾಗಿ ಸ್ವಲ್ಪ ಹೆಲ್ಪ್ ಆಗಲಿ ಅಂತ. ತುಂಬ ಬೆಲ್ಲ ಎಲ್ಲ ತುಂಬ. ಇವತ್ತು ಪಪ್ಪಾಗ ಸ್ವಲ್ಪ ಆರಾಮ್ ತಪ್ಪೈತಿ, ಅದಕ್ಕೆಲ್ದಾರ ನಾವು ಹೋದೈತಿ ಬಂದು ಮಲ್ಕೊಂಡ್ರಿ. ಅರ್ಧ ಟೈಮ್ ಆಗೈತಿ, 3:30 ಆಗಿ ಹೋಯ್ತು. ಅದಕ್ಕೆ ಹೇಳ್ತತ್ರ ಇವತ್ತು ಮಮ್ಮಿ ಕಡೆ ನಾವು ಹೊಂಟ್ರಿ. ಅದು ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೀರು ಇಲ್ಲದ್ರ ಕಾಣಿದ ಏನಿಲ್ಲ ಬಂದು ಗುಳ್ಳ ತಲೆ ಟಿಕೆಟ್ ನುಸ್ಕೈತೆ ಅಂದ್ರೆ ಮಧ್ಯಾಹ್ನ ಏನಿರಲಿ ಸ್ವಲ್ಪ ತಲೆ ನುಸ್ಕೈತದ. ಅದು ಫುಲ್ ಹೆವಿ ಆಗಿತ್ತು ರೀ ತಲೆ, ಫುಲ್ ನುಸೋದಂದ್ರೆ ಹಂಗೆ ಪಕ್ಕ ನುಸ್ಕತ್ತು. ಅದಕ್ಕೆ ಊಟ ಮಾಡಿ ಯಾನು ವ್ಲಾಗ್ ಮಾಡಲಿಲ್ಲ ರೀ, ಯಾನ ಇಲ್ಲ, ಮಲ್ಕೊಂಡ ಬಿಟ್ಟನ್ರಿ. ಮಲ್ಕೊಂಡಿಲ್ಲ ರೀ. ಈಗ ಬೆಳಿಗ್ಗೆ ಆಯ್ತು ರೀ 7:30ಗೆ ಎದ್ದು ಫ್ರೈ ಈಗ ಸ್ವಲ್ಪ ಕಟಿಂಗ್ ಎಲ್ಲ ಹೋಗಿ ಬರೋಣ್ರಿ ಆತ. ಯಾಕಂದ್ರೆ ನೆಕ್ಸ್ಟ್ ಏನಾದರೂ ಒಂದು ಸ್ಪೆಷಲ್ ವ್ಲಾಗ್ ಬರೋದೈತೆ, ನೆಕ್ಸ್ಟ್ ವ್ಲಾಗ ಒಂದು ಸ್ಪೆಷಲ್ ಏನಾರು ಮಾಡೋದೈತೆ, ಅದಕ್ಕೋಸ್ಕರ ಕಟಿಂಗ್ ಎಲ್ಲ ಮಾಡ್ಕೊಂಬರೋಣ್ರಿ, ಹೋಗಿ ಬರೋಣ್ರಿ ಅತ್ತ. ಈಗ ಬಂತ ಸರಿ ಕಟಿಂಗ್ ಮಾಡ್ಕೊಂಬರೋಣ್ರಿ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾನು. ವ್ಲಾಗ್ ಎಲ್ಲ ಚಾನ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ವಿಡಿಯೋದಾಗ. ರಾಧೆ ರಾಧೆ.